ವೀರಭದ್ರ ಸ್ವಾಮಿ ಅಂತ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ನಂದು ಇದೇ ಕೋಲಾರ ಜಿಲ್ಲೆ, ಇದೇ ಶ್ರೀನಿವಾಸಪುರ ತಾಲೂಕು, ಇದೇ ದಳಸೂರು ಗ್ರಾಮದ ವಾಸಿ ನಾನು. ಏನು ಇದೇ ನಮ್ಮ ತಾಲೂಕಿನಲ್ಲೇ ಏನು ರಾಯಲ್ಪಾಡು ಹೋಬಳಿ ಏನು ಗುಂಡ್ಲಪಲ್ಲಿಯಲ್ಲಿ ಒಬ್ಬ ಟೆಂಡ್ರ್ ಕರೆದಿದ್ದಾನೆ. ಗಿಡ ಗಿಡ ಗಿಂಡಗಳನ್ನು ಈ ಕ್ಲೀನ್ ಮಾಡೋದಕ್ಕೆ ಟೆಂಡ್ರ್ ಕರ್ಕೊಂಡಿರೋದು. ಆ ಆ ಟೆಂಡ್ರನ್ನ ಕರ್ಕೊಂಡಿರೋನು ಒಳ್ಳೆ ಒಳ್ಳೆ ಸೈಜ್ ಮರಗಳು, ವಿಪ್ಲಿಸ್ ಮರಗಳನ್ನು, ಬೆಲೆ ಬಾಳತಕ್ಕಂಥ ವಿಪ್ಲಿಸ್ ಮರಗಳನ್ನೆಲ್ಲ ಹಗಲು ರಾಜಾರೋಷವಾಗಿ ಹಗ್ಲೊತ್ತಲೇ ಕೊಯ್ದು ಲಾರಿ ಲೋಡ್ ಲೋಡುಗಳೇ ಮಾರ್ತಾ ಇದ್ದಾನೆ. ಈ ಅರಣ್ಯ ಅಧಿಕಾರಿ ಏನು ನಮ್ಮ ತಾಲೂಕು ಅರಣ್ಯ ಅಧಿಕಾರಿ ಇದ್ದಾನಲ್ಲ ರವಿಕೀರ್ತಿ, ಅದನ್ನು ಎಲ್ಲ ಜವಾಬ್ದಾರಿ ಅದನ್ನು ಹೊತ್ತಂಥ ವ್ಯಕ್ತಿ ಲಾರಿ ಲೋಡ್ಗಳು ತಗೊಂಡೋಗ್ತಾ ಇದ್ರೆ ಈತನಿಗೆ ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ? ಇವರು ಏನು ಗಾರ್ಡ್ಗಳಿದ್ದಾರೆ, ಇವರು ಫಾರೆಸ್ಟ್ಗಳಿದ್ದಾರೆ, ವಾಚರ್ಗಳಿದ್ದಾರೆ, ಇವ್ರಿಗೇನು ಮಾಹಿತಿನೇ ಇಲ್ಲ. ಇಲ್ಲ ಮಾಹಿತಿ ಇದ್ದು ಇವರೇ ರಾಜಾರೋಷವಾಗಿ ಅವ್ರಿಗೆ ಬೆಂಬಲ ಕೊಟ್ಟು ಅವ್ರ ಹತ್ರ ಏನಾದ್ರು ದುಡ್ಡು ತಗೊಂಡು ಈ ಕೆ ಈ ಒಂದು ವ್ಯಾಪಾರ ಏನನ್ನ ಶುರು ಮಾಡ್ಕೊಂಡಿದ್ದಾರ. ಇದಕ್ಕೆ ಈ ಏನು ರವಿಕೀರ್ತಿ ನಮಗೆ ನಮ್ಮ ರೈ ತಾಲೂಕಿನ ಜನಕ್ಕೆ ಉತ್ತರ ಕೊಡಬೇಕಾಗ್ತದೆ. ಮತ್ತು ಏನು ಯಲಕುಂಟೆ ಹತ್ರ ಒಂದು ಕೆರೆಯಲ್ಲಿ ಹತ್ತೊಂಬತ್ತು ಸಾವಿರ ಗಿಡಗಳನ್ನ ನಾಟಿ ಮಾಡಿರ್ತಾರೆ. ಆ ನಾಟಿ ಮಾಡಿದಂಥ ಗಿಡಗಳನ್ನೆಲ್ಲ ಕಿತ್ತಾಕಿ ಆ ಒಂದು ಕೆರೆ ಕಟ್ಟೆಯನ್ನು ಹೊಡೆದಾಕಿ, ಕೋಡಿನ ಹೊಡೆದಾಕಿ ಅಲ್ಲಿ ಸಿ ಸಿ ರಸ್ತೆನ ಮಾಡ್ತಾರೆ ಆ ಒಂದು ಪ್ರಭಾವಿ ಪ್ರಭಾವಿ ವ್ಯಕ್ತಿಗಳು. ಅಂಥವ್ರ ಮೇಲೆ ನೀವು ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಗಿಡಗಳನ್ನ ಎಲ್ಲ ಹಾಳು ಮಾಡಿದ್ದಾರೆ, ಬೆಲೆ ಬಾಳುವಂಥ ಗಿಡಗಳನ್ನೆಲ್ಲ ಹಾಳು ಮಾಡಿದ್ದಾರೆ ಅಂತೇಳಿ ಆ ಗ್ರಾಮಸ್ಥರು, ಯಲಕುಂಟೆ ಗ್ರಾಮಸ್ಥರು, ವೈವಸ್ಕೋಟೆ ಗ್ರಾಮಸ್ಥರು ಬಂದ್ಬಿಟ್ಟಿದ್ದು ಇವ್ರಿಗೆ ಆ ಏನು ರವಿಕೀರ್ತಿ ಆರ್ ಎಫ್ ಏನಿದ್ದಾನೆ ಆತನಿಗೆ ಅರ್ಜಿ ಕೊಡ್ತಾರೆ. ಇದನ್ನು ತಾವು ಪರಿಶೀಲನೆ ಮಾಡಿ ಏನು ಹಾಳು ಮಾಡಿದ್ದಾರೆ ಗಿಡಗಳನ್ನೆಲ್ಲ ಕಿತ್ತಾಕಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು, ಎಫ್ ಐ ಆರ್ ಒಂದು ಹಾಕಬೇಕು ಅಂತೇಳಿ ಒಂದು ಮನವಿ ಪತ್ರ ಕೊಟ್ಟರೆ ಇದುವರೆಗೂ ಆ ಕೆಲಸ ಮಾಡಿಲ್ಲ. ನೀನು ಏನಕ್ಕಿದ್ದೀಯಪ್ಪ ರವಿಕೀರ್ತಿ ಅವರೇ? ನೀವು ತಾಲೂಕಿನಲ್ಲಿ ಏನು ಅರಣ್ಯ ಸಂರಕ್ಷಣಾಧಿಕಾರಿ, ನೀವು ಅರಣ್ಯ ಎಲ್ಲ ಹಾಳು ಮಾಡ್ತಾ ಇದ್ದೀರಿ, ಅರಣ್ಯ ಎಲ್ಲ ಲೂಟಿ ಮಾಡ್ತಾ ಇದ್ದೀರಿ, ಅರಣ್ಯನೆಲ್ಲ ಮಾರಾಕ್ತಾ ಇದ್ದೀರಿ. ನಿಮ್ಮ ಕಣ್ಣು ಮುಂದೆ ಎಲ್ಲ ಇದ್ರೂ ಸಹ ಏನು ಗೊತ್ತಿದ್ರೆ ನನಗೆ ವರ್ತನೆ ಮಾಡ್ತಾ ಇದೆಯಲ್ಲ. ತಕ್ಷಣ ನೀನು ನಿನ್ನ ನಿಜವಾದ ಪ್ರಾಮಾಣಿಕವಾದಂಥ ವ್ಯಕ್ತಿನೇ ಆಗಿದ್ರೆ, ಪ್ರಾಮಾಣಿಕವಾದಂಥ ಅಧಿಕಾರಿನೇ ಆಗಿದ್ರೆ, ಈ ತಾಲೂಕಿನ ಅರಣ್ಯನ ಸಂರಕ್ಷಣೆ ಮಾಡುವಂಥ ಅಧಿಕಾರಿನೇ ಆಗಿದ್ರೆ ತಕ್ಷಣ ನೀನು ಪೇಪರ್ ಸ್ಟೇಟ್ಮೆಂಟ್ ಕೊಡು. ಪತ್ರಕರ್ತರನ್ನ ಕರೆದು ಕರೆದು ನನಗೆ ಇದಕ್ಕೆ ಏನು ಸಂಬಂಧ ಇಲ್ಲ, ಏನು ಯಾರು ಮರಗಳು ಕೊಯ್ದಿದ್ದಾರೆ, ಯಾರು ಗಿಡಗಳನ್ನ ಕಟ್ ಮಾಡಿದ್ದಾರೆ, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀನಿ, ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತೀನಿ, ಅವ್ರನ್ನ ಜೈಲಿಗೆ ಕಳಿಸಿ ನನ್ನ ಮಾತು ನೀನು ಎಲ್ಲ ಪತ್ರಕರ್ತರನ್ನ ಕರೆದು ನೀನು ಮಾಹಿತಿ ಕೊಡಬೇಕು ಅಂತೇಳಿ ನಿಮಗೆ ಒಂದು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಕೆಲಸ ನೀವು ಮಾಡಿಲ್ಲ ಅಂದರೆ ನಿಮ್ಮ ಕಚೇರಿಗೆ ಬೀಗ ಹಾಕಿ ನಮ್ಮ ರೈತ ಸಂಘದಿಂದ ಪ್ರತಿಭಟನೆ ಮಾಡ್ತೀವಿ. ಉಗ್ರ ರೂಪಕ್ಕೆ ಬರೋಕ್ಕೆ ಮೊದಲು ಎಚ್ಚರಿಕೆ ವಹಿಸಿ ಇದಕ್ಕೆ ಒಂದು ಸಮಜಾಯಿಷಿ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತೀವಿ.